ಆತ್ಮೀಯ ವೀಕ್ಷಕರಿಗೆ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ನಮ್ಮ ಹೆಸರು ಸದಾಶಿವ ಅಂತ, 5ನೇ ವಾರ್ಡಿದು. ಈ ಫಿಲ್ಟರ್ ನೀರು ಕರೆಕ್ಟಾಗಿ ವಾರ ಓಡಿದ್ರೆ ಒಂದು ತಿಂಗಳು ಬರಲ್ಲ, ಯಾರು ನೀರು ಹಿಡಿಯೋಕ್ಕೆ ಬರಲ್ಲ. ಯಾಕೆ ಹಿಂಗಾಗ್ತಾ ಇದೆ ಅಂದರೆ ಅದು ಮಾಡ್ತಲ್ಲ. ಆ ವ್ಯಕ್ತಿಗೆ ಫೋನ್ ಮಾಡಿದ್ರೆ ಅವ್ರೇನು ಹೇಳ್ತಾರೆ, ನಂದು ಅಷ್ಟೈತೆ ಇಷ್ಟೈತೆ, ಇಲ್ಲ ಕಲೆಕ್ಷನ್ ಆಗಲ್ಲ, ನಾನು ಒಬ್ಬ ಕೂಲಿಯನ್ನು ಕೊಡೋಕ್ಕಾಗಲ್ಲ ಅಂತೇಳಿ ನಾನೇ ಮಾಡಲ್ಲ. ಅದರಿಂದ ನಮ್ಗೆ ನೀರು ಕುಡಿ ಯಾರಾದರೂ ಅಲ್ಲಿ ಇವತ್ತು ಬಂದ ನಾಳೆ ಬರಬೇಕು ಅಂದ್ರೆ ಇಲ್ಲಿ ನೀರು ಬರ್ತಾ ಇದ್ರೆ ಬರ್ತಾರೆ. ಇಲ್ಲಿ ಯಾವಾಗ ನೀರು ಬರಲ್ಲ ಅವ್ರು ವಾಪಸ್ ಹೋಗ್ತಾರೆ. ಅದರಿಂದ ಯಾರೂ ಬರ್ತಾ ಇಲ್ಲ. ಓಡಲ್ಲ ಓಡಲ್ಲ ಅಂತ ಹೇಳ್ತಾನೆ ಅಷ್ಟೇ. ಹೇಳಂಕಲ್ ಯಾರಿಗಾನ ಬೇರೆಯವ್ರಿಗಾನ ಬಿಟ್ಕೊಂಡು ಕೊಡು ಅಂದ್ರೆ ನಾನು 7 ಲಕ್ಷ ಕೊಡ್ರಿ, 8 ಲಕ್ಷ ಕೊಡ್ರಿ. ಮತ್ತು ನಾವು ಯಾರಿಗಾನ ಬೇರೆಯವ್ರಿಗೆ ಹೇಳಕ್ಕೆ ಹೋದ್ರೆ ಕರೆಂಟ್ ಬಿಲ್ ಏನೋ ಬ್ಯಾಲೆನ್ಸ್ ಐತಂತೆ. ಇದು ಇಲ್ಲಿ ಎಲ್ಲ ಬೇರೆ ಕಡೆ ಕೆಟ್ಟೋಗಿರೋದಕ್ಕೆ ಇಲ್ಲೇ ಮೋಟ್ರ್ ತೊಗೊಂಡೋಗಿ ಅಲ್ಲಿ ಹಾಕೋರು. ಮತ್ತೆ ಆ ನೀರು ಆನ್ ಮಾಡಕ್ಕೆ ಬರ್ತಾರೆ, ಅವ್ರ ಹತ್ರ ಎಲ್ಲ ಮಾತಾಡಿದ್ವಿ. ನಮ್ಗೆ ಯಾವುದೇ ರೀತಿ ಅವರು ನಮ್ಗೆ ಸ್ಪಂದಿಸ್ತಾ ಇಲ್ಲ. ಕೌನ್ಸಿಲರು ದಿನಕ್ಕೆ 4 ಸತಿ ಫೋನ್ ಮಾಡಿದ್ರೆ ಅವ್ರಿಗೂ ಅದೇ ಕತೆ ಹೇಳ್ತಾರೆ, ಗ್ರಾಹಕರಿಗೂ ಅದೇ ಕತೆ ಹೇಳ್ತಾರೆ. ಒಟ್ಟಾರೆ ಇದು ಇರೋದೇ ವೇಸ್ಟ್ ಆಗ್ಬಿಟ್ಟಿದೆ.
ಸಿದ್ದೇನಾಯಕನಹಳ್ಳಿಯಿಂದ ನಮ್ಮದು ಫಿಲ್ಟ್ರ್ ನೀರು 2 ವರ್ಷದಿಂದ ಇದೇ ಪ್ರಾಬ್ಲಮ್ಮು. ನೀರು ಬರಲ್ಲ ಸರಿಯಾಗಿ, ರಿಪೇರಿ ಆಗ್ತಾನೆ ಇರ್ತೈತೆ. ಮತ್ತು ನೀರು ಟೇಸ್ಟು ಇಲ್ಲ, ಏನೂ ಇಲ್ಲ. ಎಷ್ಟು ಸಾರಿ ಕಂಪ್ಲೇಂಟ್ ಮಾಡಿದ್ರೂ ಯಾರೂ ಬಂದು ನೋಡಲ್ಲ, ಏನೂ ಇಲ್ಲ. ಕಂಪ್ಲೇಂಟ್ಗಳೆಲ್ಲ ಮಾಡೈತೆ. ಅದು ನಮ್ಗೊಂಚೂರು ನೀರು ಸರಿ ಮಾಡಿಸಿ ಕೊಡಬೇಕು. ಆಮೇಲೆ ಟೌನ್ಗಳಿಗೆ ಜಾಸ್ತಿ ದೂರ ಹೋಗಬೇಕು ನಾವು ಕುಡಿಯೋಕೆ ನೀರು ಬೇಕು ಅಂದರೆ. ಇಲ್ಲೆಲ್ಲೂ ನೀರು ಚೆನ್ನಾಗಿಲ್ಲ ನಮಗೆ. ಟೌನಿಂದ ತರಬೇಕು, ಹುಡುಗರ್ನೆಲ್ಲ ಕರ್ಕೊಳ್ಬೇಕು, ಹೋಗ್ಬೇಕು, ಮಾಡಬೇಕು. ಗಂಡಸ್ರ ಮೇಲೆ ಡಿಪೆಂಡ್ ಆಗ್ಬೇಕು ನಾವು.
ಸರ್ ಅದು ಆಗಲಿಲ್ಲ ಅಂದ್ರೆ ಎಲ್ಲಾದರೂ ಅವ್ರದ್ದು ಪ್ಲಾಂಟಲ್ಲಿ ಯಾವುದೇ ಅವ್ರದ್ದು ಯಾವ್ದು ಪ್ಲಾಂಟ್ ಇದೆಯೋ ಅದ್ರಲ್ಲಿ ರಿಪೇರಿ ಆದರೆ ಇಲ್ಲೇ ಪಾರ್ಟ್ಸ್ ತೊಗೊಂಡೋಗಿ ಅಲ್ಲಿ ಹಾಕ್ಕೊಂತಾರೆ. ಉದಾಹರಣೆಗೆ ನಿನ್ನೆ ಇಲ್ಲಿಂದ ಸರ್ ಮಾಡಿದ್ರು, ಅದು 15 ದಿನ ನೀರಿರಲಿಲ್ಲ, ಸರ್ ಮಾಡಿದ್ರು. ಎಲ್ಲೋ ಬೇರೆ ಕಡೆ ಮೋಟ್ರ್ ಕೆಟ್ಟೋಗಿದೆ ಅಂದ್ಬಿಟ್ಟು ಈ ಮೋಟ್ರ್ ತೆಕ್ಕೊಂಡೋಗಿ ಅಲ್ಲಿ ಹಾಕೋರೆ. ಅದಕ್ಕೆ ನಾನು ಫೋನಲ್ಲಿ ಮಾತಾಡಿದ್ದೀನಿ, ರೆಕಾರ್ಡ್ ಐತೆ ಬೇಕಾದ್ರೆ.
ಏನಂತ ಹೇಳ್ತಾರೆ ಅದಕ್ಕೆ?
ಒಂದು ಅಲ್ಲಿ ಮೋಟ್ರ್ ಕೆಟ್ಟೋಗಿತ್ತು, ಅದಕ್ಕೆ ತೊಗೊಂಡೋಗಿ ಹಾಕೊಂಡಿದ್ದೀವಿ. ಇಲ್ಲಿ ನಿಮಗೆ ಕೊಡೋ ಅವ್ರು ಕೊಡೋ ಕೂಲಿನೂ ಬರಲ್ಲ ಅಂತಾರೆ. ಅಂದರೆ ಕಲೆಕ್ಷನ್ ಇಲ್ಲ, ನೀರು ಓಡಲ್ಲ.
ಏನು ಸರ್ ಮಾಡೋದು?
ಸರ್ ನೀರು ಓಡಬೇಕು ಅಂದರೆ ಅಲ್ಲಿ ನೀರು ಬಂದಿರ್ತಾನೆ ಅಲ್ಲಿ.
ನೀರು ಟೇಸ್ಟೇ ಇಲ್ಲ ಅಂದಮೇಲೆ ನಾವಿಲ್ಲಿ ಎಲ್ಲಿ ಕುಡಿತೀವಿ? ನಾವು ಬೇರೆ ಕಡೆಗೆ ಹೋಗ್ತೀವಿ. ಇವಾಗ ಬೇರೆ ಕಡೆಯಿಂದ ತರ್ತೀವಿ, ರೋಜಿಪುರದಿಂದ ನೀರು ತರೋದೆಲ್ಲ ನಾವು.
ಇಲ್ಲಿಂದ ರೋಜಿಪುರ್ಗೆ ಹೋಗ್ಬಿಟ್ಟು
ಹೌದು ಸರ್, ರೋಜಿಪುರದಿಂದ ತೊಗೊಂಬರೋದು ನಾವು ಹೋಗಿ.
ಹೌದು, ರೋಜಿಪುರ ಏರಿ ಮೇಲೆ ತರಬೇಕು. ಆ ಡಿ ಕ್ರಾಸ್ ಟ್ರಾಫಿಕಲ್ಲಿ ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ, ಯಾಕೆಂದ್ರೆ ಹಿಡ್ಕೊಳಕ್ ಒಬ್ರು ಬೇಕು.
ಒಂದ್ ಡಬ್ಬ ಮನೆಗೆ ಸಾಲಲ್ಲ, ಎರಡು.
ಸರ್, TDS ಅಂತ ಫುಲ್ ಕಮ್ಮಿ ಆಗ್ಬಿಡಿ. 200 250 ಇರ್ತದೆ TDS sir. 170 80 ರೂಪಾಯಿ TDS, 150 200 ರೂಪಾಯಿ 200 ಇರ್ತದೆ TDS.
ಅಂದ್ರೆ ಫಿಲ್ಟರ್ ಸರಿಯಾಗಿ ಆಗ್ತಾ ಇಲ್ಲ,
ಇಲ್ಲ ಸರ್, ಅದು ಮೆಮ್ರಿನೂ ಸರಿ ಆಗ್ತೀವಿ, ಸರಿ
ಸರಿಯಾಗಿ ಆಗ್ತಿಲ್ಲ.
ಫಿಲ್ಟರ್ ಸರಿಯಾಗಿ ಆಗ್ತಾ ಇಲ್ಲ, ನೀರು ಸರಿಯಾಗಿ ಬಿಡ್ತಾ ಇಲ್ಲ.
ಚೆನ್ನಾಗಿಲ್ಲ ಸರ್ ಅದು.
ಯಾವಾಗ ಮತ್ತೆ ಮತ್ತೆ ರಿಪೇರಿ ಆಗ್ತಾನೆ ಇರುತ್ತೋ ಅದರಿಂದ ಇಲ್ಲಿ ಎರಡು ಮಿಕ್ಸ್ ನೀರು ಕುಡಿಯೋದು ಬೇಡ ಅಂತ ಎಷ್ಟೇ ದೂರ ಹೋಗಿ ಅಲ್ಲಿ ಹೋಗ್ಬೇಕಾಗತ್ತೆ.
ಹೌದು, ಬಿಡಿ ಇಲ್ಲ.
ಇದು ಮೇಂಟೆನೆನ್ಸ್ ಮಾಡ್ತಾ ಇರೋದು ಸರಿ ಇಲ್ಲ ಅಷ್ಟೇ, ಇನ್ನೆಲ್ಲ ಕರೆಕ್ಟಾಗಿದೆ.
ಇಲ್ಲ ಸರ್, ಅಷ್ಟು ಮೇಲೆ ಕೊಡಲ್ಲ ಸರ್ ಅವರು. ಯಾವಾಗ ಬರ್ತಾನೆ ಯಾವಾಗ ಹೋಗ್ತಾನೆ ಅವನು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.